ಮೂವತ್ತಾರು ಸಾವಿರ ಕೋಟಿ ಬೆಳೆ ನಷ್ಟ ನಷ್ಟಂಬತ್ತು ಲಕ್ಷ ಹೆಚ್ಚು ಬೆಳೆ ನಷ್ಟ ಆಗಿದೆ ನಾವು ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ ಸಂವಿಧಾನದ ಆಶಯಗಳಲ್ಲಿ ಈಡೇರಿಸಲಿಕ್ಕೆ ಸಾಧ್ಯ ಆಗ್ತದೆ ಒಳ್ಳೆ ಮಳೆ ಆಗ್ಲಿ ಅಂತೇಳಿ ನಾವೆಲ್ಲ ಪ್ರಾರ್ಥ ಕ್ಲೈಮೇಟ್ ಚೇಂಜಸ್ ಇಲ್ಲ ಹಾಗಿದ್ದಾಗೆ ಸುಮಾರು ಹನ್ನೆರಡು ರಾಜ್ಯಗಳಲ್ಲಿ ವರ್ಗಾವಣೆ ಹನ್ನೆರಡು ರಾಜ್ಯಗಳು ಮಳೆ ಅಭಾವ ಆದರೆ ವಿದ್ಯುತ್ ಶಕ್ತಿ ಸಮಸ್ಯೆನ ಕೂಡ ನಿರ್ಮಾಣ ವಿದ್ಯುತ್ ಶಕ್ತಿ ನಿರ್ಮಾಣ ಆಹಾರದಲ್ಲಿ ಸ್ವಾವಲಂಬನೆ ಅಂತ ಕಂಡ್ರು ಕೂಡ ನಮಗೆ ನಿರೀಕ್ಷಿತ ಫಲವನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲ್ಲ ಪರಿಸ್ಥಿತಿ ಇದೆ ಸೊ ಹಾಗಾಗಿ ಈ ವರ್ಷ ರಾಜ್ಯದಲ್ಲಿ ಪಾಪ್ಯುಲೇಷನ್ ಅಲ್ಲಿ ನಲವತ್ತಕ್ಕೆ ಹೆಚ್ಚು ಚಿರ ವಾಸ ಬರ್ತಾ ಇರುತ್ತದೆ ವ್ಯವಸಾಯದಲ್ಲಿ ಅವರ ಮನೆ ಆಗುತ್ತೆ ಅದರಿಂದ ಸೊ ನಾವು ಈ ಗ್ಯಾರಂಟಿಗಳನ್ನ ಕೊಟ್ಟಿರೋದ್ರಿಂದ ಆ ಪರದ ತೀವ್ರತೆ ಕಡಿಮೆ ಆಗಿದೆ ಹಾಹಾಕಾರ ಕಮ್ಮಿಯಾಗಿ ಅದು ಜನಗಳ ಕೈಗೆ ದುಡ್ಡು ಸಿಗ್ಬೇಕು ಕೊಂಡ್ಕೊಳ್ಳೋ ಕೈಗೆ ದುಡ್ಡು ಸಿಕ್ಬೇಕು ಅದು ಸಿಕ್ಕದೆ ಹೋದ್ರೆ ಇದೋಸ್ಕರ ನಾವೆಲ್ಲ ಇರ್ತೇವೆ ಪ್ರಧಾನಮಂತ್ರಿ ಯುವಕೃ ಸಿಗ್ಬಹುದು ಕೆಲಸ ಇದರಿಂದ ಆರ್ಥಿಕ ಚಟುವಟಿಕೆಗಳಿಗಾಗಿ ರಾಜ್ಯದ ಆದಾಯವೂ ಕೂಡ ಜಾಸ್ತಿ ಆಗ್ತದೆ ದೇಶದ ಸಂಪತ್ತು ಕೂಡ ಅಭಿವೃದ್ಧಿ ರಾಜ್ಯದ ಸಂಪತ್ತು ಕೂಡ ಬಂದ ಮೇಲೆ ಪ್ರತಿ ಒಂದು ಕಡೆ ಸರ್ಕಾರಿ ಕಚೇರಿಗಳಿಗೂ ಶಾಲೆಗಳಿಗೂ ಕಡೆ ಸಂವಿಧಾನದ ಪೀಠಿಕೆ ನಾವು ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ ನಿಮಗೆ ನಿಮ್ಮನ್ನು ಸೆಲೆಕ್ಟ್ ಮಾಡಿ ಏನು ಸೇವೆ ಮಾಡೋಣ ಯಾಕೆ ಹೋಗಿ はい,い。 ಒಂದು ಅವಧ ಸಿಕ್ಕಿಲೋ ಹಾಗೆ ಅಲ್ಲ ಅದೇ ಇಲ್ಲಿ ಅಣ್ಣ ಮೊಬೈಲ್ ಮುಂದೆ ಹೋಗು ದಯವಿಟ್ಟು ನಮಗೆ ಫ್ರೆಂಡ್ಸ್ ಸಿಗಲ್ಲ न्द <laughs> 彼らは全然、お金をもらえ